ರೀ, ಕಾಫಿ ಏನಾರು ಮಾಡ್ಕೊಡೋಣ?
ಏ ಬೇಡಕ, ಸುಮ್ಕಿರು. ಏನು ಹೋಗಿದ್ರಂತ ಬೆಣ್ಣು ನೋಡಕ್ಕೆ ನಾವೇನ?
ಹ್ಞೂ, ಹೋಗಿದ್ರಂತೆ ಕಣ್ರಿ. ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದ್ರಂತೆ. ನೆನೆ ಫೋನ್ ಮಾಡಿದೆ, ಬಂದು ಕನಕ ಅಂತ ಅಂದ್ಲು, ಸಂಜೆಲಿ ಮಾಡಿದೆ.
ಚೆನ್ನಾಗಿದ್ದಾಳಂತ?
ಹ್ಞೂ, ಚೆನ್ನಾಗಿದ್ದಾಳಂತೆ.
ನಿನ್ನ ತಂಗಿಗೂ ನಿಮ್ಮ ಅವ್ವಂಗೆ ಒಂಚೂರು ಬುದ್ಧಿ ಇಲ್ಲ ಬಿಡು. ಹೆಂಗೋ ಇಲ್ಲಿ ಇತ್ತಲ್ಲ ಬೆಣ್ಣು, ಮಾನವಾಗಿ ಇಷ್ಟು ದಿವಸ ಇತ್ತಿತ್ತಿಲ್ವಾ? ಇವ್ರು ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಬುದ್ಧಿನೇ ಕಲಿಸ್ಬಿಟ್ಟು ಅವೆಣ್ಣ ಹೋಗಂಗೆ ಮಾಡ್ಬಿಟ್ರಲ್ಲ ನಿಮ್ಮ ಅವನು ನಿಮ್ಮ ತಂಗಿನೂ. ಯಾವ ಬುದ್ಧಿ ಕಲ್ತಿರ್ಬೇಕು ಹೇಳು ಮತ್ತೆ.
ಅಯ್ಯೋ ಸುಮ್ಕಿರಿ, ಅವಳು ಹಣೆ ಬರ ಇತ್ತು. ಅವಳು ಇಲ್ಲೇ ಪ್ರೀತಿಸೋಳೆ ಕತೆ. ಸುಮ್ಮನೆ ನೆಪ್ ಮಾತ್ರಕ್ಕೆ ಅವಳ ತಲೆ ಬೇಕೆ ಜೀರಿಗೆ ನಂಗೆ ಇದು ಮಾಡಿತ್ತು ಕತೆ. ನಾನು ಹೇಳ್ದೆ ಮುಂದೆ ಕರ್ಕೊಂಡು ಹೋಗ್ಬೇಡಿ ಅಂತ. ಎಷ್ಟು ಹೇಳಿದ್ರು ಕೇಳಿದ್ರೆ ಕರ್ಕೊಂಡೋದ್ರು. ಇವತ್ತು ನೋಡೋ ಒಂದು ಬೋಸ್ತಾ ಕುಂತವ್ರೆ. ಅವೇನು ಇಲ್ಲೇ ಇಷ್ಟಪಟ್ಟಿತ್ತು ಕಣ್ ಸುಮ್ಕಿರಿ. ಇಷ್ಟಪಟ್ಟಿದ್ದಕ್ಕೆ ಗೊತ್ತಾಗಿತ್ತು ಇವ್ರಿಗೆಲ್ಲ, ಮನೆಯವ್ರಿಗೆಲ್ಲ ಕಣ. ಅಲ್ಲಿ ಹೋದ್ಮೇಲೆ ನೀನು ಇಷ್ಟಪಟ್ಟಿದ್ಲ ಅಷ್ಟು ಇವ್ರನ್ನೇ. ಇಲ್ಲೇ ಸ್ಕೂಲ್ಗೆ ಹೋಯ್ತಿರ್ಬೇಕಾದ್ರೆ ಅವಳು ಇಷ್ಟಪಟ್ಟಿರೋದು ಕಣ್ ಸುಮ್ಕಿರಿ. ಸುಮ್ಮನೆ ಅವನ್ ಕುಟ್ಟೆ ಅವನಿಗೂ ಮೀನಾಕ್ಷಿಗೂ ಏನು ಮಾತಾಡಕ್ ಹೋಗ್ಬೇಡಿ ನೀವು.
ಲಾ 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 ಲಾ. ಹಲೋ ಅಣ್ಣ, ನಾನು ಕರೆಸಿದ್ದ. ಓ, ಹೇಳಿ ಕರೆಸಿದ. ಏನು ಸಮಾಚಾರ? ಏನು ನನಗೆ ಫೋನ್ ಮಾಡ್ಬಿಟ್ಟಿದ್ದಿ? ಅಲ್ಲ ಕಣ, ನಾನು ಒಳ್ಳೆ ಮಾತಲ್ಲಿ ಹೇಳ್ತೇವನಿ. ನಾನೀಗ ಕೋಪ ಮಾಡ್ಕೊಂಡು ನನಗೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟದೆ. ನನಗೆ ಮಾತ್ರ ಸುಮ್ಮನೆ ಅತಿಯಾಗಿ ಆಡಿದ್ರೆ ನನಗೆ ಅಮೃತ ವಿಷ. ನಮಗೆ ನೆಂಟಸ್ತನ ಬೆಳ್ಸೋಕೆ ನಮ್ಗೆ ಇಷ್ಟ ಇಲ್ಲ, ಸರಿಯಾ? ಹೆಂಗಿರ್ಬೇಕು ಹಂಗಿರಕ್ಕೆ ಹೇಳು ನಿಮ್ಮ ಅತ್ತೆಗೆ. ಏನು ಮರ ಇದು? ಏನು ಸಿ ಅರ್ಥ ಆಗಂಗಾರ ಹೇಳಿ, ಏನೇನು ಹೇಳ್ತೀಯಲ್ಲ? ಅಲ್ಲ ಕಣಣ್ಣ, ಏನು ನಿಮ್ಮ ಅತ್ತೆಗೆ ಮಾಡೋ ಕೆಲ್ಸ ಇಲ್ವಾ? ಮಾಡೋ ಕೆಲ್ಸ ಇಲ್ವಣ್ಣ? ಹೇಳ್ತೀಯಲ್ಲ ನೀನು? ಬಂದ್ಬಿಟ್ಟು ನಮ್ಮ ಮನೆಗೆ ಬಂದವಳೆ, ಅವಳನ್ನ ಯಾರು ಬರೋಕೆ ಹೇಳಿದ್ರು ಇಲ್ಲಿಗೆ? ಏನು ಮಾನ ಬರೋದಿಲ್ವಾ? ಓ, ಯಾವ ನಂಟು ಬೇಡ, ನಡವಳಿಕೆ ಬೇಡ, ನಂಟುಸ್ತನ ಬೆಳೆಯಕ್ಕೆ ಬಂದು ಬೆಳ್ಸಕ್ಕೆ ನಿಮ್ಮ ಅತ್ತೆ ನಮ್ಮ ಮನೆಗೆ. ಉಗ್ದಿ ಉಗ್ದಿ ಕಳ್ಸಿವ್ನಿ ನಾನು. ಯಾಕಣ್ಣ ನಮ್ಗೆ ಇಷ್ಟ ಇಲ್ಲ ಕಣಣ್ಣ ನಮಗೆ. ಒಳ್ಳೆ ಮಾತಲ್ಲಿ ಹೇಳ್ತೀನಿ. ಇನ್ನೊಂದ್ಸತಿ ನನ್ನ ಮನೆಗೆ ಬಂದ್ರೆ ಮಾತ್ರ ನಾನು ಸುಮ್ಕಿರಕಿಲ್ಲ. ಯಾಕೆ ನಮ್ಮ ಮನೆ ಹಾಳು ಮಾಡಕ್ಕೆ ಬಂದಳು ಮತ್ತೆ? ಅಯ್ಯೋ, ಇದೇನು ಹಿಂಗಂತ ಇದೆಯಲ್ಲ? ಅಲ್ಲಿಗೆ ಬಂದಿದ್ದು? ಯಾವಾಗ ಬಂದಿತ್ತು? ಈಗ ಬಂದಿದ್ದು ಉಗಿದ್ ಕಳ್ಸೀನಿ. ಇನ್ನೊಂದ್ಸತಿ ಇವೆಲ್ಲ ನಮ್ಗೆ ಇಷ್ಟ ಆಯ್ಕಿಲ್ಲ, ಹೇಳ್ಬಿಡು ಮಾತ್ರ. ಸರಿ ಸರಿ, ಬತ್ತೆ ಹೇಳ್ತೀನಿ ಬಿಡು.
ಯಾರ್ರೀ, ಯಾರು ಮಾಡಿದ್ದು?
ಅವಣ ಚಿಕ್ಕ ಸಿದ್ದಣ್ಣ ಮಾಡಿತ್ತಲ್ಲ. ಯಾಕೆ ಇವೆಲ್ಲ ಬೇಕು ನಿಮಗೆ? ನಿಮ್ಮ ಅವ್ನಿಗೆ ಬುದ್ಧಿ ಇಲ್ವಾ? ಅಲ್ಲಿಗೆ ಹೋಗಿತ್ತು?
ಹಾ, ಅಲ್ಲಿಗೆ ಹೋಗಿದ್ದದ ಅವ್ವ? ಏ ರೀ ಮಾಡಿ ಬಂಗವ ಎಲ್ಲ ಸುಮ್ಮನಂಗಂತ ಇದ್ದಾನೆ ಕತೆ. ಅವ್ವ ಇಲ್ಲಿಗೆ ಬಂದಿಲ್ಲ, ಅಲ್ಲಿಗೆ ಹೋಯ್ತಿತ್ತಾ?
ಲೇ, ನಿಮ್ಮ ಅವ್ವೇನು ಸಾಮಾನ್ಯದಳು ಅನ್ಕೋಬೇಡ, ಕಲಿ ಬರ್ನೆ ಕಲ್ತವಳೆ. ಹಂಗೆ ಮಾಡಿರೋದಕ್ಕೆ ಮಗಳು ಕರ್ಕೊಂಡೋಗಿ ಇರ್ಸ್ಕೊಂಡು ಗಂಡನ್ ಬಿಡಿಸ್ಬಿಟ್ಟು ಇನ್ನೊಂದು ಮದುವೆ ಮಾಡಿದ್ಲು. ಈಗ ಹೆಣ್ಣು ಕರ್ಕೊಂಡೋಗಿ ಇರ್ಸ್ಕೊಬಿಟ್ಟು ಹೆಣ್ಣು ಕಳ್ಸಿದ್ಲು. ನಿಮ್ಮ ಅವ್ವ ಏನು ಸಾಮಾನ್ಯ ಬುದ್ಧಿ ಕಲ್ತಿದ್ದಾಳ? ಜೀವನನೇ ಹಾಳು ಮಾಡ್ಬಿಟ್ಲು ಮಕ್ಕಳನ್ನ.
ಅಯ್ಯೋ ಸುಮ್ಮನಿರಿ ನೀವು, ಒಳ್ಳೆ ಸರಿ ಬಿಡಿ. ಯಾರೋ ಏನೋ ಹೇಳ್ತಾರೆ ಅಂದ್ಬಿಟ್ಟು ಅವ್ರ ಮಾತು ಕಟ್ಕೊಂಡು ಕೂತ್ಕೊಳಕ್ಕಾಗದ? ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀರಿ. ಸುಮ್ಮನಿರಿ, ನೋಡದ ಅವ್ವ ಬಂದಿದ್ರೆ ಇಲ್ಲಿಗೆ ಬರ್ತಿತ್ತಿಲ್ವಾ? ಇಲ್ಲ ಕಣ. ಮಗ ಚೆನ್ನಾಗಿದ್ಯಾ? ಓ, ಯಾವಾಗ ಬಂದವ? ಅಲ್ಲ ಕಣೆ, ಇದೇ ನಿಂಗಂತಿದಿ, ಈಗ ತಾನೇ ಬರ್ತೇವನಿ, ಈಗ ತಾನೇ ಬರ್ತಾ ಇದೀಯ? ಇಷ್ಟೊತ್ತು ಗಂಟೆಲಿದೆ. ಅಯ್ಯೋ, ನೀನು ಸರಿ ಕಣೆ ಮಗ. ಅಲ್ಲ, ನೀನೊಳ ಚೆನ್ನಾಗಿ ಹೇಳ್ತಾ ಇದೀಯ. ಈಗ ತಾನೇ ಬಸ್ ಹೇಳ್ಬಿಟ್ಟು ಈಗ ಬಂದೀವಿ ಬತ್ತವನಿ ಅಂತ ಹೇಳ್ತಾವನಿ. ಹೇಳುದ್ರ ಅರ್ಥ ಆಯ್ತು ನಿನಗೆ? ಹೇಳಿ ಹೇಳಿದ್ನಿ, 16 ಸತಿ ಹೇಳ್ಬೇಕಾ? ಈಗ ಬಂದ ಕಣವ 4 ಗಂಟೆ ಬಸ್ಗೆ. ಏನು ಬುದ್ಧಿ ಇದೆ ನಿನಗೆ? ಅಲ್ಲಿಗೆ ಹೋಗಿದ್ದೆ ನೀನು? ಅಲ್ಲಿಗೆ ಹೋಗಿದ್ದೆ ನೀನು? ನೋಡೆ, ಒಂಚೂರು ಕಾಪಿ ಕಾಯಿಸೋಣ ನೀನು. ಹಳಿದೇವ್ರು ಚೆನ್ನಾಗಿದ್ದೀರಾ?
ಇಷ್ಟೊಕ್ಕ ಚೆನ್ನಾಗಿದ್ದು, ಇನ್ನು ನೀವು ಒಕ್ಕರ್ಸ್ಕೊಂಡ್ರಲ್ಲ, ಇನ್ನು ಚೆನ್ನಾಗಿರಕ್ಕಿಲ್ಲ.
ಏನು ಹಿಂಗೆ ಮಾತಾಡ್ತಿದ್ಯಪ್ಪ ನೀನು? ಸರಿ ಬಿಡು, ಚೆನ್ನಾಗಿದ್ದೀರ ಅಂತ ಕೇಳೋದು ತಪ್ಪ? ನೀನು ಸರಿಯಾಗಿ ಮಾತಾಡ್ತೀಯ. ಹಿಂಗೆ ಮಾತಾಡೋದು ಕಲಿಬೇಕು ಎಲ್ಲರೂ. ಅಲ್ಲ, ಮನೆಗೆ ಬಂದವ್ರನ್ನ ಇತ್ತಾಗ ಬನ್ನಿ ಅತ್ತಾಗ ಹೋಗಿ ಏನಕ್ಕಿಲ್ಲ. ಹಿಂಗೆ ಹಿಂಗೆ ಮಕ್ಕಳಿಗೆ ಗಂಟೆ ಕೂತ್ಕತೀಯ ನೀನು? ಏನೋ ಕಳ್ಕೊಂಡ ನನಗೆ. ನೀನು ಸರಿ ಬಿಡು.
ಏನು ನಿಮ್ಮ ಕುಟೆ ಏನು ಮಾತಾಡ್ಬೇಕು? ಅಲ್ಲ ಕಣತೆ, ನಿಮ್ಗೆ ಬುದ್ಧಿಲ್ಲ ನಿಮಗೆ? ಹಾಂ, ಚಿಕ್ಕ ಸಿದ್ದು ಮನೆಗೆ ಯಾಕೆ ಹೋಗಿದ್ರಿ ನೀವು? ಯಾಕೆ ಹೋಗಿದ್ರಿ? ಓಹೋ, ನಂಟು ಬೆಳ್ಸಕ್ಕೆ ಈಗಲಿಂದನೇ ಇವೆಲ್ಲ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ಎಲ್ಲರೇ ಒಳ್ಳೆತನದಲ್ಲಿ ಬುದ್ಧಿ ಕಲ್ತ್ಕೊಂಡು ಹೋಗಿ ನೀವು.
ಅಲ್ಲ ಕಣಪ್ಪ, ಇದೇ ಹಿಂಗೆ ಮಾತಾಡಿ ನಾನೇನು ಮಾಡಿದೆ ಅಂತ. ಒಳ್ಳೆ ಸರಿ ಬಿಡು.
ನಾನು ಮಗ ಏನೂ ಇಲ್ಲ ಕಣವ, ಅತ್ತಿನ ಬತ್ತಿದ್ದ ಅವ್ನು ಇರ್ತೀನಿ, ಬಮ್ಮ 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 ಅಂದ್ಬಿಟ್ಟು ಕರೆದ್ಬಿಟ್ಟು ಕುಣ್ಸ್ಕೊಂಡ್ಲು. ಅದಕ್ಕೆ ನೋಡು ನಾಂಕರ ಅನ್ಕೋತಾರಲ್ಲ ಅಂದ್ಬಿಟ್ಟು ಹೋದೆ ಕಣವ. ಅವ ಸುಮ್ ಕುತ್ಕೋ ಉಕ್ಕತೆ, ಯಾರನ್ನು ಕರೀದಳು ಅವಳು ನಿನ್ನೆ ಕರೀತಿದ್ಲು ಎಲ್ದಿ ಕುಣ್ಸ್ಕೊಳಕ್ಕೆ, ಟೀ ಕುಡಿಸಕ್ಕೆ. ಹೆಚ್ಚಾಗದ್ರೆ ಆರು ಸಕ್ಕರೆ ಟೀ ಪುಡಿ ಅನ್ಕೊಂಡು ಅದೇನು ಬುದ್ಧಿ ಕಲ್ತಿದ್ಯೋ ಥೂ. ನಿಮ್ಮಿಂದ ನಮಗೆ ನೆಮ್ಮದಿ ಇಲ್ಲ ಕಣವ. ತಾಗೆ ಮಗಳು ಕರ್ಕ ಬಂದು ಇಸ್ಕೊಂಡೆ ಓದ್ಲಿ ಅಂದ್ಬಿಟ್ಟು ಅವಳು ಪ್ರೀತಿಸ್ಬಿಟ್ಟು ಅವಳು ಕರ್ಕ ಓಡೋದ್ಲು. ಆಗೋಸಿ ದೂರ ಓಡಿಸ್ಕೊಂಡಿದೆ. ಈಗ ಯಾಕೆ ಹಿಂಗೆ ನೆಮ್ಮದಿಯಾಗಿದ್ದಾರೆ ಊರೊಳಗೆ ಅನ್ಬಿಟ್ಟ ಇಷ್ಟ ಗಂಟ ಫೋನ್ ಮಾಡ್ಬಿಟ್ಟು ಒಸಿಬೋದು ನಾನು.
ನಿಮ್ಗೆ ಯಾಕೆ ಬೇಕು ಇವೆಲ್ಲ ತಟ್ಕಲು? ಯಾಕೆ ಬೇಕು? ಸುಮ್ಮ ಬಾಯಿ ಮುಚ್ಕೊಂಡು ಇರೋಕ್ಕಾಕಿಲ್ವಾ? ಇಲ್ಲಿ ಏನು ಕೆಲಸ ನಿಮಗೆ? ಇಲ್ಲಿ ಏನು ಕೆಲಸ ಅಂತ?
ನನ್ನ ಮಗಳು ನೋಡ್ಬೇಡ್ದ, ನನ್ನ ಮಗಳು ನೋಡಕ್ಕೆ ಅಂತ ಬಂದೆ.
ನಿನ್ನ ಮಗಳು ನೋಡ್ಬೇಕಾದಳು, ನೀನು ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ಬೇಕನಮ್ಮ. ನೀನು ಯಾಕಮ್ಮ ಅಲ್ಗೋಗಿದೆ ನೀನು?
ಇದೇನ ಅಮ್ಮಗೆ ಮಾತಾಡ್ತೀಯ ನೀನು? ಒಂಚೂರು ಗೌರವ ಕೊಟ್ಟು ಮಾತಾಡೋದು ಕಲಿ. ಹೆಣ್ಣು ಕೊಟ್ಟು ಅತ್ತೆ, ಕಣ್ ಕೊಟ್ಟು ದೇವ್ರು ಅನ್ನೋದನ್ನ ಮರಿಬೇಡ.
ಕೊಂಡ್ಕೊಡ್ತೆ ಕಣ್ಣ ನೀನು, ನಿನ್ನ ಮಕ ನೋಡು.
ಏ ಸುಮ್ಮನಿರಿ, ಅದು ಏನಂಗೆ ಮಾತಾಡೋದಂಗೆ?
ಏಯ್, ಬಾಯಿ ಮುಚ್ಕೊ ಹೋಗೋಳಿಕೆ ನೀನು, ಹೋಗೋಳಿಕೆ ನಿನ್ನ ಬಂದವಳೆ ಇಲ್ಲಿ ನನಗೆ ಬುದ್ಧಿ ಹೇಳ್ಕೊಡಕ್ಕೆ.
ಅಯ್ಯೋ ಏನಾರು ಮಾಡ್ಕೊಳ್ರಪ್ಪ, ನಿಮ್ಗೆ ಹೇಳಕ್ಕಾಕಿಲ್ಲ, ನಮ್ಮ ಅವ್ನಿಗೂ ಹೇಳಕ್ಕಾಕಿಲ್ಲ, ನಿನ್ಗೂ ಹೇಳಕ್ಕಾಕಿಲ್ಲ. ನಮ್ಮ ಅವ್ನಿಗೂ ಬುದ್ಧಿಲ್ಲ, ಯಾಕೆ ಹೋಗಿದೆ ನೀನು ಅಲ್ಲಿಗೆ? ಸರಿ ಕಣೆ, ನೀನು ಒಳ್ಳೆ ಅಲ್ಲ ಕಣೆ, ಓರ್ತಾನೇನು ಓರ್ತಾನೇನು ನಂಟು ನಡವಳಿಕೆ ಕಿತ್ತೋದದ ಬಿಟ್ಟೋಗಂತದ ಅದು ಸಂಬಂಧಗಳು. ಇವತ್ತು ನಾವೇನು ಮದ್ವೆ ಆಗಾನೆ ಅವನು, ನಾಳೆ ದಿವಸ ಬರಬೇಕು ಹೋಗ್ಬೇಕು. ಅದಕ್ಕೆ ಇರ್ಲಿ ಅಂದ್ಬಿಟ್ಟೆ ಹೋಗಿದೆ, ನಂಟಸ್ತಾನ ಬೆಳೀಲಿ ಅಂತಾನೆ ಹೋಗಿದೆ. ಅವನನ್ನ ಗತ್ಕೆಟ್ಟ ನನ್ನ ಮಗ, ಜನ ಕಂಡು ನನ್ನ ಮಗ ಆಡ್ದ ಅಂದ್ರೆ ಅವೇನು ಹೊಸ ಜನ ಮಾತಾಡ್ಸ್ ಕಳಿಸ್ತಾ, ಕುತ್ಕಮ್ಮ ಉಣ್ಣಮ್ಮ ತಿನ್ನಮ್ಮ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿ ಮಾತಾಡ್ ಕಳಿಸ್ತು. ಓ ನಂಟು ಬೆಳ್ಸೋದು ಬೇಡವಾ?
ಬೆಳೆಸ್ಬೇಕು ಬೆಳೆಸ್ಬೇಕು ನಂಟ ಅತ್ತೆ ಕರ್ಕೊಂಡೋಗಿ ಓಡಿಸ್ತಾ ನೀನು? ಹಾಂ, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಅವ್ರು ಸುದ್ದಿ ಗಿದ್ದಿಗೆ ಹೋಗಿದ್ರು ಮಾತ್ರ ನಾನು ಸುಮ್ಕಿರಕ್ಕಿಲ್ಲ. ಅದು ಇನ್ನೂ ಭಾಳ ಕಾಲ ಅದೇ, ಅವಳಿನ್ನೂ ಬರಲಿ ಅಲ್ಲಿಂದ ಶಿಕ್ಷೆ ಮುಗಿಸ್ಕೊಂಡು ಆಮೇಲೆ ತಾನೇ ಮಿಕ್ಕಿದ್ದು. ಈಗಲಿಂದ ನಂಟು ಮಾಡಕ್ಕೆ ಕೇಳಿದಾರೆ ನಿಮ್ಮನ್ನ. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಸುಮ್ಮನೆ ನಮ್ಮ ಬಾಯಿ ಕೆಟ್ಟ ಕೆಟ್ಟ ಬಂದ್ಬಿಡ್ತಾವೆ ಆಮೇಲೆ.
ಓ ಸರಿ, ನಮ್ಮ ಇಷ್ಟ, ನಾವು ಹೆಂಗಾರ ಹೋಯ್ತೀನಿ, ನಿನ್ಗೇನು ಕಷ್ಟ? ಇದೊಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ. ಅಲ್ಲ ಕಣಪ್ಪ, ಇದೇ ನಿಂಗೆ ಮಾತಾಡೋದು ನೀನು? ನನ್ನ ಕಿರಿಯಳಿ ಮಯ್ಯ ಒಂದು ದಿವಸ ಈ ಥರ ಮಾತಾಡಿಲ್ಲ ನನಗೆ.
ಹಾಂ, ಅವನಂಗೆ ಥರ್ಡ್ ಕ್ಲಾಸ್ ಬುದ್ಧಿ ನಾನು ಕಲ್ತಿಲ್ಲ ಮಾತಾಡ್ದಾನೆ ಇರೋಕ್ಕೆ. ನೀವು ಮಾಡಿದ್ದಾನ ನೋಡ್ಕೊಂಡು ಕೂತ್ಕೊಳ್ಳೋಕೆ ನನಗೆ ಹುಚ್ಚ ನನಗೆ. ನಿಮ್ಮಿಂದ ನಮ್ಮ ಮಾನ ಮರ್ಯಾದೆ ಹೋಯ್ತಾ ಕುಂತದಿಲ್ಲಿ ಊರೊಳಗೆ. ನಿನ್ನ ಮಗಳು ಎರಡನೇ ಮದುವೆ ಆದ್ಲು, ಡೈವರ್ಸ್ ಕೊಟ್ಟು ಆಗೋಸಿ ಮಾನ ಮರ್ಯಾದೆ ಹೋಯ್ತು. ನಿನ್ನ ಆದ್ನಿ ಅಂತಲ್ಲ, ನಿನ್ನ ಆದ್ನಿ ಅಂತಲ್ಲ ಅನ್ಕೊಂಡು ನನ್ನ ಜೀವ ತೆಗೆದ್ರು. ಈಗ ತಿರ್ಗವ ಇವೆಲ್ಲ ರಗಳೆ ಮಾಡ್ಕೊಂಡು ನಮ್ಮ ತಲೆ ಮೇಲೆ ಕಟ್ಬೇಡಿ ನೀವು, ಬರ್ಬೇಡಿ ನಮ್ಮ ಮನೆಗೆ ನೀವು.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಕಟ್ಟಬಾರ್ದು ಅರಮನೆ ಕಟ್ಟಿದ್ಯಪ್ಪ. ಹೊಸಿ ಇರ್ತವಾಗ ಮಾತಾಡು, ಏನು ನೀನೇ ಸರಿ ಅಲ್ಲ ಕಣ, ಮಾತು ಕಲ್ತಿರೋನು ಚೆನ್ನಾಗಿ ಮಾತು ಕಲ್ತಿದ್ದಿ ಬಿಡು ನೀನುವೆ. ಅಲ್ಲ ಏ ಹಂಗೆ ಇತ್ತಿತ್ತ ಬಾರ್ದು ಇದು ಮನೆ ಕಿತ್ಕೊತಿದ್ರಂತೆ. ಅಲ್ಲ ಏನು ನನಗೆ ಬದುಕೋ ಬಾಳಿಲ್ದಾನೆ ಮನೆ ಮಾಟಿಲ್ದಾನೆ ಬಂದಿದ್ದ, ನೀನು ಕೊಟ್ಟು ಗೊತ್ತು ಕೆಟ್ಟ ಕುಂತಿದ್ದಾನ ಅಂತವನಾಗಿರೋದಕ್ಕೆ ಒಂದು ಹಬ್ಬ ಕಾರ್ಯಕ್ಕೆ ಅಚ್ಚುಕಟ್ಟಾಗಿ ಒಂದು ಏನೋ ನಮ್ಮ ಅತ್ತೆ ಇರೋಳೊಬ್ರು ಅಂತ ಒಂದು ಸೀರೆ ರಾವ್ಕೆ ತಂದಿಲ್ಲ ನೀನು. ನನ್ನ ಕಿರಿ ಹೇಳಿ ಮೈನಾರು ಹೇಳು, ಇಲ್ಲಿ ತನಕ ರೇಷ್ಮೆ ಸೀರೆ ತಂದು ಕೊಡ್ತಾನೆ. ನೀನೇನು ಮಾತಾಡ್ಬೇಕು ನೀನು? ನೀನೇನು ಮಾತಾಡಿ ನೀನು? ಅವನ ಬಗ್ಗೆ ಮಾತಾಡಿ ಯೋಗ್ಯತೆನಿಲ್ಲ, ಸುಮ್ಮ ಕುತ್ಕೋ ಬಾಯಿ ಮುಚ್ಕೊಂಡು. ನೀನು ನೋಡೋಕ್ಕೆ ನಾನು ಬಂದಿಲ್ಲ, ನೀನು ತಂದು ನಾನು ಕೊಡಬೇಡ. ನನ್ನ ಮಗಳವಳೆ, ನನ್ನ ಮಗಳು ನಾನು ನೋಡಕ್ಕೆ ಬರಬೇಕು, ಬಂದೇ ಬರ್ತೀನಿ. ಯಾವನ್ಗೇನು ಎದುರ್ಕೊಳಕ್ಕಿಲ್ಲ ನಾನು. ಓ ಎಲ್ಲಾರೇ ಅವನಿಗೆ ಉಗಿದ್ಬಿಟ್ಟು ಏನು ಬಂದ್ರೇನು ನೋಡಿದ್ರೇನು ಬಿಡು, ನಂಟು ನಡವಳಿಕೆ ಉಳ್ಕೊಳ್ಳಿ ಅಂತ ತಿಳುವಳಿಕೆ ಹೇಳ್ದಾನೆ ಬಿಟ್ಟು ನಾನು ಕೊಟ್ಟು ಬರ್ತಾನಿಲ್ಲ ಹೊರ್ಕೊಳಕ್ಕೆ. ನಾನು ಕೊಟ್ಟೆ ನಾನು ಕೊಟ್ಟೆ ಹರ್ಕೊಂಡು ನೀನು ಏನು ನನ್ನ ಗಂಡ ನೀನು? ಇವೆಲ್ಲ ಅಂತ ಇಟ್ಕೊಬೇಡ ನೀನು.
ಏ ಹೋಗಮ್ಮ ಮನೆ ದಾಚ್ಕೆ ನೀನು, ಜಾಸ್ತಿ ಮಾತಾಡಬೇಡ. ಏನಮ್ಮ ಮಾತಾಡೋದು ನೀನು? ಹೋಗಿ ಮನೆ ದಾಚ್ಕೆ ನೀನು.
ಏ ಹೋಯ್ತೀನಿ ಕುತ್ಕಲ್ಲ ನೀನು, ಏನು ಕಟ್ಬಾರ್ದು ಮನೆ ಕಟ್ಟಿಲ್ಲ. ಅಲೋ, ನಿನಗೆ ಒಂದು ತುಣ್ಣು ಕೊಡಕ್ಕಿಲ್ಲ ಕಣ ನನ್ನ ಹೊಲದಲ್ಲಿ. ನಾನೇನೋ ಇರೋರಲ್ಲಿ ಎರಡು ಭಾಗ ಮಾಡೋದಂತಿದೆ, ಒಂದಿಷ್ಟು ಅಗ್ಲನು ಕೊಡಕ್ಕೆ ಹಂಗಾಯಿ ಅಗ್ಲನ್ ನಿನಗೆ ಯಾಕ್ಲ ಕೊಡೋಣ ನಿನಗೆ? ಓಹೋ ಮಜಾ ಮಾಡ್ಕೊಂಡಿರೋತ ಕೊಡೋಣ, ಕೊಡಕ್ಕಿಲ್ಲ ನಿನಗೆ ನಾನು.
ಕೊಡು ಅಂತ ಕೇಳ್ತಾ ಇದ್ದಾವೆ ಇಲ್ಲಿ. ನೀನು ಕೊಡ್ನಿಲ್ಲ ನಾವು ಇರಕ್ಕಿಲ್ಲ, ಬದುಕಕ್ಕಿಲ್ಲ, ಸತ್ತೋಯ್ತೀವಿ ಅಂತ.
ನನಗೂ ಬೇಕಾದಷ್ಟು ಮಡ್ಗಿನಿ ಕತ್ ಹೋಗಮ್ಮಮ್ಮ, ಅಂಥದ್ದು ಎಷ್ಟು ಬೇಕು ನನಗೂ ಅದೇ ಕತೆ.
ಅವ್ವ ಸುಮ್ಮನಿರು, ನೀನೇ ನಿಂಗೆ ಮಾತಾಡಿ ನೀನು ಅವ್ರು ಕೇಳಿದ್ರೆ ಆಸ್ತಿಯ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಮುಚ್ಚೆ ಬಾಯ, ಮುಚ್ಚು ಬಾಯ. ಗಂಡನ ಕೊಟ್ಟು ಪರಾಯಿಸ್ಕೊ ಮಾತಾಡ್ತೀಯಲ್ಲ, ನಾಚ್ಬೇಕು ನಿಮಗೆ. ಹಂಗಾರೆ ನಿನ್ ತಂಗಿ ಮಗಳ ಹಾಳಲ್ಲ, ಎಲ್ಲರೂ ನಂಟು ನಡ್ವಳ್ಕ ಉಳ್ಕೊಳ್ಳಿ, ಹೆಂಗೋ ಬೆಣ್ಗೊಂದು ಬಾಳಾಲಿ ಅನ್ನೋದು ಯಾರಿಗೂ ಗೊತ್ತಿಲ್ವಲ್ಲ ನಿಮಗೆ. ನಿಮ್ಮ ಜೊತೆಗೆ ಇಷ್ಟು ಬೆಂಕಿ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ, ಹಿಂಗೆ ಕಲಿಬೇಕು ಮಾತ್ಕೊಳ.
ನೋಡು, ಜಾಸ್ತಿ ಮಾತಾಡಿದ್ರೆ ಅಷ್ಟೇ, ಆಮೇಲೆ ತಲೆ ಮ್ಯಾಗ ತಂದು ಸಜ್ಜಿಗಲ್ ತಂದೆ ತಾಕ್ಬಿಡ್ತೀನಿ. ಹೋಗು ಕಡ್ದಿ ಮನೆ ತಕ್ಷಣ ನೀನು ಹೋಗಿದ್ಲಂತೆ ದೊಡ್ಡದಾಗ ನಂಟು ನಡವಳಿಕೆ ಬೆಳೆಯಕ್ಕೆ ಬೆಳ್ಸಕ್ಕೆ. ಇವಳು ಬೆಳ್ಸೋಳು ನಂಟು ನಡವಳಿಕೆ ಉಳ್ಸ್ಕೊಳ್ಳೋ ಯೋಗ್ಯತೆ ಇದೆ ಇವಳಿಗೆ.
ರೀ ಏನಾಗ ಮಾತಾಡೋದು ನೀವು ಅವನ್ಗೆ? ಅವಳು ಇವಳು ಅಂತ ಮಾತಾಡ್ತೀರಲ್ಲ ನೀವು. ಏಯ್ ನನ್ನ ಹಾಟ್ಕಳ ಬರ್ಬಾರ್ದು ಬಂದೋಯ್ತದ ಹಾಕು ಯಾಕೆ ಕೊಟ್ಟೋಯ್ತಾನೆ. ಯಾವ ಥರದಲ್ಲಿ ಮಾತಾಡ್ತಾನೆ ನೋಡು. ಕೈ ಮುರ್ಕ ಬಂದು ಕೂತಿದ್ದೆ ಮದ್ವೆ 3 ತಿಂಗಳಿಗೆ. ಆಗ ಬೇಕಾದಂಗೆ ಹಾಲು ಮೊಟ್ಟೆ ಏನೋ ತಂದು, ಅಯ್ಯೋ ತಿನ್ಸ್ನೆ ಮಗ ತಿನ್ಸ್ನೆ ಮಗ, ಅಯ್ಯೋ ಚೆನ್ನಾಗ್ಲಿ ಅಂದ್ಬಿಟ್ಟು ಏನೋ ತಂದು ತಂದು ಕೊಡ್ತೀನಲ್ಲ, ತಿನ್ನಲ್ಲ, ಅಕ್ಕದಂಗೆ ಆಡಿಸ್ತದೆ ಅಕ್ಕಿ ಇವೆಲ್ಲ ಮಾತ್ಗಳು.
ಏ ಏನು ಇವಳು ಅನ್ಪಡಿ ನಡೆಸ್ತಾವಳೆ, ಇವಳು ಮನೆಗೆ ಹೋಗೋ ಕೂತ್ಕೊತೇವೆ ನಾನು. ಹೋಗಮ್ಮಮ್ಮ, ಎದ್ದಿ ಬಾಯಿ ಮುಚ್ಕೊಂಡು.
ಅಯ್ಯಯ್ಯೋ ಹೋಗಕ್ಕೆ ಗೊತ್ತಿರಲ್ಲ ಏನು ನೀನು ಒಬ್ನೆಲ್ಲ ಮನೆ ಕಟ್ಟಿರೋನು ಮಗ. ಇನ್ನೊಂದ್ಸತಿ ನಾನು ನಿಮ್ಮ ಮನೆ ಒಳಗೆ ಕಾಲ್ ಮಾಡ್ಕಕ್ಕಿಲ್ಲ ಕಣೆ. ಇವನ್ ಕಲಿಂತೆಲ್ಲ ಮಾತಾಡ್ಸ್ಕೊಂಡು ನಾನು ಮಾಡ್ಬೇಕನೆ ಕಾಲ. ಥೂ, ಹೋಗಿ ಇವತ್ತ ನೋಡಕ್ ಆಚೆ ನೀನು ಬಂದು ನೋಡ್ಕೊ ಬಾ. ನಾನಂತೂ ಬರೀಕೆ ಫೋನ್ ಗಿನ್ ಮಾಡಬೇಡ ಬಾಗಿ ಅಂತ. ಏನು ಮಾಡ್ಬಾರ್ದು ಮನೆ ಮಾಡ್ಕೊ ನೀನು, ಕಟ್ಬಾರ್ದು ಮನೆ ಐತಿ ನಾನು. ಅವ್ವ ಅವ್ವ.
ಏಯ್ ಹೋಗು ಅಳಿಕೆ, ಹೋಗು ಅಕ್ತಾರ ಮಾಡಕು.
ಅಲ್ಲ ನೀವು ಸರಿ ಬಿಡಿ, ಅವನಿಗೆ ಕೈಲಿ ಬೈಲಿ ಅಂತ ಮಾತಾಡಿ ಕಳಿಸ್ಬಿಟ್ರಲ್ಲ ಸರಿ, ನೀವು ಬುದ್ಧಿ ಕಲ್ತಿರೋದು. ಏನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ರಿ ನೀವು. ಹೊಸ ಅಳತೆ ಪ್ರಮಾಣವಾಗಿ ಮಾತಾಡೋದು ಕಲಿಬೇಕು.
ಏನು ಕಲ್ತಾರ ಹೋಗಮ್ಮಿ ಬಾಯಿ ಮುಚ್ಕೊಂಡು. ನಿಮ್ಮ ಅವ್ವ ಮಾಡಿರೋ ಗನದರಿ ಕೆಲಸಕ್ಕೆ ಅಲ್ಲಿ ಬೇರೆ ಸನ್ಮಾನ ಮಾಡ್ಬೇಕಾಗಿತ್ತು ನಾನು. ಒಂದು ಆರನ್ವೇ ಹಣ್ಣು ತಂದ್ಬಿಟ್ಟು ಸಾಲನು ತಂದ್ಬಿಟ್ಟು ಸನ್ಮಾನ ಮಾಡಬೇಕಾಗಿತ್ತು ನಿಮ್ಮ ಅವ್ವನಿಗೆ, ಗನಂದಾರಿ ಕೆಲಸ ಮಾಡೋಳೆ ಅಂತ. ಹೋಗು ಅಕ್ತಾರ ಮಾಡಕ್ಕೆ ಹೋಗಿ. ಏನು ಮಾಡಕ್ಕೆ ಹೋಗಿಲ್ಲ ಅಲ್ಲಿ? ಏನು ಕೆಲಸ ಇತ್ತು ಅಲ್ಲಿ? ಅದೇ ಉಗಿಸ್ಕೋಬೇಕಲ್ಲ ಅದಕ್ಕೆ. ನನಗೆ ತಲೆ ತಲೆ ಎತ್ಕೊಂಡು ತಿರ್ಗಾಕ್ಬಿಟ್ಟಿರಿ ಊರೊಳಗೆ. ಥೂ, ಒಳ್ಳೆ ಮಾನ ಮರುವುದಿಲ್ಲ ಬಡ್ಡೆವು ಸವಾಸ.
ಥೂ, ಏನಂತ ಒಳ್ಳೆ ತಲೆನೋ ನಮಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.